ಭಾರತದ ಬತ್ತಳಿಕೆಯ ಕೆಚ್ಚೆದೆ ಕಲಿ ಈ ಬ್ರಹ್ಮೋಸ್. ಪಾಕಿಸ್ತಾನವನ್ನ ಚಿಂದಿ ಉಡಾಯಿಸಿದ ಸ್ವದೇಶಿ ಅಸ್ತ್ರ. ಪಾಕಿಸ್ತಾನ ಮತ್ತು ಪಾಕ್ ಆಕ್ರಮಿತ ಕಾಶ್ಮೀರ ಇವತ್ತು ಅಕ್ಷರಶಃ ಸ್ಮಶಾನವಾಗಿ ಹೋಗಿವೆ. ಪಾಕಿಗಳ ಕಲ್ಪನೆಗೂ ಮೀರಿದ ಅಟ್ಟಹಾಸವನ್ನ ಅವರ ಮನೆಗೇ ನುಗ್ಗಿ ಭಾರತ ತೋರಿಸಿದೆ. ಹಾಗಂತ ಇದು ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಸಮರವಾಗಿರಲಿಲ್ಲ. ಇಪ್ಪತ್ತೊಂದನೇ ಶತಮಾನದ ರಣರಕ್ಕಸ ರಣನೀತಿ ರೂಪಿಸಿದ್ದ ಭಾರತ ಪಾಕಿಸ್ತಾನದ ಸಂಹಾರಕ್ಕೆ ತನ್ನ ಬತ್ತಳಿಕೆಯಲ್ಲಿದ್ದ ಬ್ರಹ್ಮಾಸ್ತ್ರ ಅದೇ ಬ್ರಹ್ಮೋಸ್ ಪ್ರಯೋಗಿಸಿತ್ತು. ನೋಡ ನೋಡ್ತಾ ಇದ್ದಂತೆ ಭಾರತದ ಸ್ವದೇಶಿ ಅಸ್ತ್ರ ಪಾಕಿಸ್ತಾನವನ್ನ ನಿರ್ನಾಮ ಮಾಡಿ ಮುಗಿಸಿದೆ. ಡಿಆರ್ಡಿಒ ನಿರ್ಮಿತ ಸ್ವದೇಶಿ ಅಸ್ತ್ರ ಬ್ರಹ್ಮೋಸ್. ಶಬ್ದಕ್ಕಿಂತ ವೇಗವಾಗಿ ನುಗ್ಗಬಲ್ಲ ಬಾಹುಬಲಿ ಬ್ರಹ್ಮೋಸ್. ಪಿಒಕೆಯ ಜೈಷ್ ಲಷ್ಕರ್ ಉಗ್ರರ ಠಿಕಾಣಿಗಳನ್ನ ಚಿಂದಿ ಮಾಡಿದ್ದೇ ಈ ಬ್ರಹ್ಮೋಸ್. ಭಾರತದ ನೆಲೆಯಿಂದ ಬಾನಿಗೆ ನೆಗೆದ ಈ ಖಂಡಾಂತರ ಕ್ಷಿಪಣಿ ಐವರು ಮೋಸ್ಟ್ ವಾಂಟೆಡ್ ಅತ್ಯುಗ್ರರನ್ನ ಸೇರಿದಂತೆ ನೂರಕ್ಕೂ ಹೆಚ್ಚು ಪರಮ ಪಾಪಿಗಳ ರಕ್ತ ಹೀರಿದೆ. ಹಾಗಂತ ಈ ಬ್ರಹ್ಮೋಸ್ ಶಬ್ದಕ್ಕಿಂತ ಟೂ ಪಾಯಿಂಟ್ ಏಟ್ ಪಟ್ಟು ಹೆಚ್ಚು ವೇಗದಲ್ಲಿ ಸಾಗಬಲ್ಲ ಶಕ್ತಿಶಾಲಿ. ಒಮ್ಮೆ ಗುರಿ ಇಟ್ರೆ ಹುಡುಕಿಕೊಂಡು ಹೋಗಿ ಹೊಡೆಯುವ ತಾಕತ್ತು ಹೊಂದಿದೆ. ಹಾಗಂತ ಯಾವ ರಡಾರ್ಗೂ ಈ ಬ್ರಹ್ಮೋಸ್ ಪತ್ತೆ ಹಚ್ಚುವ ತಾಕತ್ತಿಲ್ಲ. ಇಂತಹ ಅಸ್ತ್ರವನ್ನ ಹೂಡಿಯೇ ಪಾಕಿಸ್ತಾನವನ್ನ ಬೂದಿ ಮಾಡಲಾಗಿದೆ. ರಷ್ಯಾ ಭಾರತದ ನದಿಗಳ ಹೆಸರಿನ ಸಂಗಮವೇ ಬ್ರಹ್ಮೋಸ್. ಲಖನೌನಲ್ಲಿ ಶುರುವಾಯಿತು ಹೊಸ ಉತ್ಪಾದನಾ ಘಟಕ. ಭಾರತದ ಡಿಆರ್ಡಿಒನ ಕನಸಿನ ಕೂಸು ಈ ಬ್ರಹ್ಮೋಸ್. ಎರಡ್ ಸಾವಿರದ ಒಂದರಲ್ಲಿ ಮೊದಲ ಬಾರಿ ಬ್ರಹ್ಮೋಸ್ ಕ್ಷಿಪಣಿ ಪರೀಕ್ಷೆ ನಡೆಸಲಾಗಿತ್ತು. ಎರಡ್ ಸಾವಿರದ ಐದರಲ್ಲಿ ಇದನ್ನ ಅಧಿಕೃತವಾಗಿ ಸೇನೆಗೆ ಸೇರ್ಪಡೆ ಮಾಡಿಕೊಳ್ಳಲಾಗಿತ್ತು. ಜೈಷ್, ಲಷ್ಕರ್ ಎ ತೊಯ್ಬಾ ಸೇರಿದಂತೆ ಪಾಕಿಸ್ತಾನದ ಎಂಟು ವಾಯುನೆಲೆಗಳನ್ನ ಧೂಳೀಪಟ ಮಾಡಿದ ಬ್ರಹ್ಮೋಸ್ ತಯಾರಿಯಲ್ಲಿ ರಷ್ಯಾದ ಕೊಡುಗೆಯೂ ಅಪಾರ. ಹೀಗಾಗಿ ಭಾರತದ ಬ್ರಹ್ಮಪುತ್ರ ಮತ್ತು ರಷ್ಯಾದ ಮಾಸ್ಕೋವಾ ನದಿಗಳ ಹೆಸರನ್ನೇ ಸಂಗಮವಾಗಿಸಿ ಈ ಬಲ ಭೀಮ ಅಸ್ತ್ರಕ್ಕೆ ಬ್ರಹ್ಮೋಸ್ ಅಂತ ನಾಮಕರಣ ಮಾಡಲಾಗಿದೆ. ಇನ್ನೂರ ತೊಂಬತ್ತರಿಂದ ಎಂಟುನೂರು ಕಿಲೋಮೀಟರ್ ದೂರದ ಗುರಿಯನ್ನು ಯಶಸ್ವಿಯಾಗಿ ಉಡಾಯಿಸುವ ತಾಕತ್ತನ್ನ ಬ್ರಹ್ಮೋಸ್ ಹೊಂದಿದೆ.
ಈ ನಡುವೆ ಬ್ರಹ್ಮೋಸ್ ಶಕ್ತಿ ಜಗತ್ತಿಗೆ ಗೊತ್ತಾದ ಬೆನ್ನಲ್ಲೇ ಲಖನೌನಲ್ಲಿ ನಿನ್ನೆಯಷ್ಟೇ ನೂತನ ಉತ್ಪಾದನಾ ಘಟಕವನ್ನ ಕಾರ್ಯಾರಂಭಿಸಲಾಗಿದೆ. ಎಂಬತ್ತು ಹೆಕ್ಟೇರ್ ವಿಸ್ತೀರ್ಣದಲ್ಲಿ ಈ ಘಟಕ ಕಾರ್ಯಾರಂಭಿಸಿದ್ದು, ವಾರ್ಷಿಕ ನೂರ ಐವತ್ತು ಕ್ಷಿಪಣಿ ಉತ್ಪಾದಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಈ ಮೂಲಕ ಭಾರತೀಯ ಸೇನೆಯ ಬತ್ತಳಿಕೆಯಲ್ಲಿರುವ ಈ ಬ್ರಹ್ಮೋಸ್ ತನ್ನ ಪರಾಕ್ರಮವನ್ನ ಸಾಬೀತು ಮಾಡಿದ್ದು, ವಿಶ್ವ ರಕ್ಷಣಾ ವಲಯದಲ್ಲಿ ಭಾರತದ ಕೀರ್ತಿ ಪತಾಕೆಯನ್ನ ನೂರು ಪಟ್ಟುಗೊಳಿಸಿದೆ. Special desk, Karnataka News Beat.